ನಮಸ್ಕಾರ, R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯು ಏನು ಹೈಕೋರ್ಟ್ ತೀರ್ಪು ಕೊಟ್ಟಿದೆಯಲ್ಲ, ಯು ಜಿ ಸಿ ಅರ್ಹತೆ ಹೊಂದಿದವರಿಗೆ ಮಾತ್ರ ಅತಿಥಿ ಉಪನ್ಯಾಸಕರ ನೇಮಕಾತಿ ಪ್ರಕ್ರಿಯೆಯಲ್ಲಿ ತಗೋಬೇಕು ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಇದು ಭಾಳ ಸ್ವಾಗತಾರ್ಹ. ಭಾಳಷ್ಟು ಜನರು ನೆಟ್ಟು ಸೆಟ್ಟು ಪಿ ಎಚ್ ಡಿ ಮಾಡ್ಕೊಂಡು ಭಾಳಷ್ಟು ಜನರು ಖಾಲಿ ಇದ್ದರು. ಹೀಗಾಗಿ ಅವರಿಗೆ ಒಂದು ಉತ್ತಮ ಅವಕಾಶ ಸಿಕ್ಕಂತೆ. ಬಟ್ ಈಗ ಏನಾಗಿದೆ ಅಂತಂದರೆ, ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ಈ ಒಂದು ಹೈಕೋರ್ಟ್ ತೀರ್ಪು ಜಸ್ಟ್ ಜಿ ಎಫ್ ಜಿ ಸಿಗೆ ಮಾತ್ರ, ಜಿ ಎಫ್ ಜಿ ಸಿ ಏನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿದ್ದಾವಲ್ಲ ಅವುಗಳಿಗೆ ಮಾತ್ರ ಸೀಮಿತನ ಅಥವಾ ರಾಜ್ಯದ ಇತರೆ ವಿಶ್ವವಿದ್ಯಾಲಯಗಳಲ್ಲಾಗಿರ್ಬೋದು, ಇತರೆ ಕಾಲೇಜುಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲೂ ಅನ್ವಯವಾಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಯಾಕಂತಂದರೆ ಈ ಪ್ರಶ್ನೆ ಬರೋಕ್ಕೆ ಕಾರಣ ಏನು ಅಂತಂದರೆ, ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಓಕೆ ಹೈಕೋರ್ಟ್ ತೀರ್ಪು ಬಂದ ನಂತರದಲ್ಲಿ ಬೆಂಗಳೂರು ನಾರ್ತ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟಂತೆ ಅವರು ಒಂದು ನೋಟಿಫಿಕೇಷನನ್ನು ಕೊಡ್ತಾರೆ. ಗೆಸ್ಟ್ ಫ್ಯಾಕಲ್ಟಿ ಅಪಾಯಿಂಟ್ಮೆಂಟ್ ಎಲ್ಲ ಡಿಟೇಲ್ ಇದೆ. ಇಲ್ಲಿ ಯಾಕೆ ನಾನು ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಕೆಳಭಾಗದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಸ್ಯಾಲ್ರಿಯನ್ನು ಡಿವೈಡ್ ಮಾಡ್ತಾ ಬರ್ತಾರೆ, ಯಾವ ರೀತಿಯಾಗಿ ಹಂಚಿಕೆ ಮಾಡ್ತಾ ಇದ್ದೀವಿ ಅಂತೇಳಿ. ಇಲ್ಲಿ ನೋಡ್ಬೋದು, ಅ ಭಾಗದಲ್ಲಿ NET SET P H D ಹೊಂದಿರುವ ಪೂರ್ಣ ಅವಧಿ ಉಪನ್ಯಾಸಕರಿಗೆ ವಾರಕ್ಕೆ ಹದಿನೆಂಟು ಗಂಟೆ. ಅಂದರೆ ಇದು ಏನಿದೆ, ಹೈಕೋರ್ಟ್ ನಿಯಮದ ಪ್ರಕಾರ ಇವ್ರು ಏನು ಮಾಡ್ತಾರೆ, ನೆಟ್ಟು ಸೆಟ್ ಆಗಿರ್ತದೆ, ಇವರಿಗೆ ನಲ್ವತ್ತೊಂಬತ್ತು ಸಾವಿರ ರೂಪಾಯಿ ಸಿಗುತ್ತೆ. ಓಕೆ, ಇದು ಏನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಇನ್ನೊಂದು ಕಂಡೀಷನ್ಸ್ ಇದೆ ನೋಡಿ ನೋಡಲೆ NET SET P H D ಇಲ್ಲದಿರುವವರು ಅಂತ ಕೊಡ್ತಾರೆ ಇಲ್ಲಿ. ಓಕೆ, ಅವರಿಗೆ ನಲ್ವತ್ತ್ಮೂರು ಸಾವಿರ ಇದೆ. ಇವ್ರನ್ನ ಯಾಕೆ ತುಂಬ್ಕೋಬೇಕು, ಇಲ್ಲದಿರುವವ್ರನ್ನ ಯಾಕೆ ತಗೋಬೇಕಲ್ಲಿ? ಓಕೆ, ಯಾಕಂದರೆ ಇದು ವಿಶ್ವವಿದ್ಯಾಲಯ. ಹಾಗಾದರೆ ಹೈಕೋರ್ಟ್ ತೀರ್ಪಿಗೆ ಏನು ಬೆಲೆ ಇಲ್ವಾ? ಹೈಕೋರ್ಟ್ ತೀರ್ಪು ಇದಕ್ಕೆ ಅನ್ವಯವಾಗೋದಿಲ್ವಾ? ಇನ್ನು ಹೈಕೋರ್ಟ್ ತೀರ್ಪಿನ ಪ್ರತಿಯನ್ನು ಇವರು ಇವರು ಈ ಯೂನಿವರ್ಸಿಟಿಗೆ ಕೊಟ್ಟಿಲ್ವಾ? ಏನಾದರೂ ಹೈಕೋರ್ಟ್ ಬರೀ ಜ ಜಸ್ಟ್ ಅಲ್ಲಿ ಜಿ ಎಫ್ ಜಿ ಸಿಯಲ್ಲಿ ಅತಿಥಿ ಉಪನ್ಯಾಸಕರು ಯಾರಾಗಿ ನೇಮಕ ಆಗ್ತಾರೋ ಅವ್ರಿಗೆ ಅಷ್ಟೇ ಜಿ ಎಫ್ ಜಿ ಸಿ ಅಂತ ಮೆನ್ಷನ್ ಮಾಡಿದೆಯಾ ತೀರ್ಪಿನಲ್ಲಿ? ಅಕಸ್ಮಾತ್ ಯಾರೋ ಅಪ್ಲೈ ಯಾರೋ ಅಬ್ಜೆಕ್ಷನನ್ನು ಮಾಡಿದರು, ಕೋ ನ್ಯಾಯಾಲಯಕ್ಕೆ ಹೋಗಿದ್ರು, ಅವ್ರು ಯಾಕೆ ಜಿ ಎಫ್ ಜಿ ಸಿ ಮತ್ತು ವಿಶ್ವವಿದ್ಯಾಲಯಗಳು ಮತ್ತು ಅನುದಾನಿತ ಕಾಲೇಜುಗಳಂತ ಯಾಕೆ ತರಲಿಲ್ಲ ಅನ್ನುವಂಥ ಪ್ರಶ್ನೆಗಳು, ಭಾಳಷ್ಟು ಪ್ರಶ್ನೆಗಳು ಇಲ್ಲಿ ಪ್ರಶ್ನೆಗಳಾಗಿ ಉಳ್ಕೊಂಡ್ಬಿಡ್ತವೆ. ಯಾಕಂತಂದರೆ ತೀರ್ಪು ಹೈಕೋರ್ಟ್ ತೀರ್ಪು ಬಂದ ನಂತರವೂ ಈ ರೀತಿಯಾಗಿ ಬಂದ ನಂತರವೂ ಸಹಿತ ಈ ರೀತಿಯಾಗಿ ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ. ಅದು ವಿಚಿತ್ರ ನೋಡಿ. ಯು ಜಿ ಸಿ ಅರ್ಹತೆ ಇಲ್ಲದೇ ಇದ್ದವರು ಸಹಿತ ಇಲ್ಲಿ ಅರ್ಜಿಯನ್ನು ಹಾಕ್ಬೋದು. ನೆಕ್ಸ್ಟ್ ಇಲ್ಲಿ ಸಹಿತ ಅರೆಕಾಲಿಕದಲ್ಲಿ ಸಹಿತ ಏನು ಮಾಡ್ತಾರೆ, ಹೊಂದಿದವರು ಹೊಂದದೇ ಇರುವವರು ಅಂತ ಮಾಡ್ತಾರೆ. ಯಾರು ನೆಟ್ ಸೆಟ್ ಪಿ ಎಚ್ ಡಿ ಹೊಂದಿದವರಿಗೆ ಏಳ್ನೂರ ಎಂಬತ್ತು, ಹೊಂದದಿರುವವರಿಗೆ ಒಂದು ತಾಸಿಗೆ ಆರುನೂರ ಎಂಬತ್ತು. ಇಲ್ಲಿಯೂ ಸಹಿತ ಅದೇ ರೀತಿ ಮಾಡ್ತಾರೆ. ಇಲ್ಲೇ ಇದು ಮಾಡಬಾರ್ದಾಗಿತ್ತು, ಇಲ್ಲಿ ನೇರವಾಗಿ NET SET P H D ಆದವ್ರಿಗೆ ಮಾತ್ರ ಅಂತೇಳಿ ಕೊಡ್ಬೋದಾಗಿತ್ತು. ಅವರು ಹಿಂಗ್ಯಾಕೆ ಕೊಟ್ಟರು ಅನ್ನುವಂಥ ಪ್ರಶ್ನೆ ಬರ್ತದೆ. ಅವರು ಸಹಿತ ಅದಕ್ಕೆ ಉತ್ತರ ಹುಡ್ಕೊಂಡಿರ್ಬೋದು. ಯಾಕಂತಂದರೆ ನೆಟ್ಟು ಸೆಟ್ ನಾವು ಕಾಲ್ ಮಾಡಿದಾಗ ನೆಟ್ಟು ಸೆಟ್ ಬರದೇ ಇದ್ದರೆ ಅವಾಗೇನು ಮಾಡಬೇಕಾಗುತ್ತೆ, ಹಾಗೆ ಕ ಡಿಪಾರ್ಟ್ಮೆಂಟನ್ನು ಮುಚ್ಚಬೇಕಾಗುತ್ತಾ, ಆ ಸೆಕ್ಷನನ್ನು ಮುಚ್ಚಬೇಕಾಗುತ್ತಾ ಅನ್ನುವಂಥ ಪ್ರಶ್ನೆ ಬರುತ್ತೆ. ಹೀಗಾಗಿ ಅವರು ಮೋಸ್ಟ್ಲಿ ಈ ರೀತಿಯಾಗಿ ಕಾಲ್ ಮಾಡಿರಬಹುದು. ಆದರೂ ಸಹಿತ ಈ ವಿಶ್ವವಿದ್ಯಾಲಯದವರು ಆಲ್ಮೋಸ್ಟ್ ಆಗಲಿ NET SET P H D ಆದವ್ರನ್ನೇ ತೊಗೊಂಡ್ರೆ ಒಂದು ಒಳ್ಳೆಯದಪ್ಪ, ಉತ್ತಮವಾದಂಥ ಬೆಳವಣಿಗೆ ಅಂಥೇಳಿ ನಾನು ಹೇಳ್ತಾ ಬರ್ತೀನಿ. Okay, thank you.